ಕಪ್ಪು ಕೂದಲಿಗೆ ಇದೊಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಮತ್ತು ಡ್ಯಾಂಡ್ರಫ್, ಹೇರ್ ಗ್ರೋಗೆ ಒಳ್ಳೆ. ಹಲೋ ಸ್ನೇಹಿತರೆ, welcome back to my YouTube channel. ನಿನ್ನೆ ನಾನು ಬೃಂಗರಾಜದ್ದು ಅದು ಹೇಗೆ ಗುರುತಿಸೋದಂತ ತೋರಿಸಿದೆಲ್ಲ ನೋಡಿ. ಇನ್ನೂ ನನ್ನ ಕೈಯಲ್ಲಿ ಕಪ್ಪು ಕಲೆ ಹಾಗೆ ಉಂಟು. ನಿಮ್ಗೆ ಗೊತ್ತಾಗ್ತದೆ ಇಲ್ವೋ ಗೊತ್ತಿಲ್ಲ. ರಿಯಲಲ್ಲಿ ಒಂಥರ ತೋರ್ತದೆ, ವಿಡಿಯೋದಲ್ಲಿ ಒಂಥರ ತೋರ್ತದೆ. ಸೊ ಅದನ್ನು ನಾನು ನಿನ್ನೆ ಎಣ್ಣೆ ಮಾಡೋದು ಹೇಗೆ ಅಂತ ತೋರಿಸ್ಬೇಕಿತ್ತು, ಅದನ್ನು ಇವತ್ತು ತೋರಿಸ್ತೇನೆ, ಬನ್ನಿ. ಎಣ್ಣೆ ತೆಗೆದಿಟ್ಟಿದ್ದೆ, ಇದನ್ನು ಮಿಕ್ಸಿ ಮಾಡ್ಕೊಂಬರುವ. ಒಂದೆರಡು ಸ್ಪೂನು, 2 ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು. ತೆಂಗಿನೆಣ್ಣೆ ಸ್ವಲ್ಪ ಹಾಕಿ, ನೀರು ಹಾಕಲಿಕ್ಕಿಲ್ಲ. ಅದು ನೀರು ಹಾಕಿದರೆ ಎಣ್ಣೆ ಹಾಕಿ ಹುರ್ಕೊಳ್ಬೇಕಾದ್ರೆ ಚಟಪಟ ಅಂತದೆ. ನೀರು ಹಾಕೋಕ್ಕಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೇನೆ. ಬೌಲಿಗೆ ಇದು 2 ಸ್ಪೂನ್ ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ. ತೆಂಗಿನೆಣ್ಣೆ ಯೂಸ್ ಮಾಡಿ ನಾನಿಲ್ಲಿ ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಿದ್ದೇನೆ. ನೀವು ಯಾವುದು ಸಹ ಎಣ್ಣೆ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ. ಮಿಕ್ಸಿ ಮಾಡ್ಕೊಂಬರುವ. ನೋಡಿ, ಕಡಿಬೇಕಾದ್ರೆ ಫುಲ್ ಒಂಥರ ಕಪ್ಪಾಗಿದೆ. ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡುವ. ಒಂದು ಬೌಲ್ ತಗೊಂಡಿದ್ದೇನೆ. ಇದು ನಾವು ಸಣ್ಣ ಆದದನ್ನೆಲ್ಲ ತೆಗೆದುಬಿಟ್ಟು ಇದಕ್ಕೆ ಹಾಕುವ. ತೆಗೆದು ಇದಕ್ಕೆ ಹಾಕ್ಕೊಳ್ಳುವ. ಇದಕ್ಕೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ಇದ್ದದ್ದು ಹಾಕಿದೆ, ನೀರು ಆ್ಯಡ್ ಮಾಡ್ಕೊಳ್ಳಿಕ್ಕಿಲ್ಲ. ಮತ್ತು ಇಲ್ಲಿ ನಾನು ಒಂದು ಸಣ್ಣ ಲೋಟದಲ್ಲಿ ಇಷ್ಟು ಎಣ್ಣೆ ತಗೊಂಡಿದ್ದೇನೆ, ತೆಂಗಿನೆಣ್ಣೆ. ಇದನ್ನು ಹಾಕಿ ಲೋ ಫ್ಲೇಮಲ್ಲಿ ಚೆಂದ ಮಾಡಿ ಕೈಯಾಡಿಸಬೇಕು. ಗ್ಯಾಸ್ ಫ್ಲೇಮ್ ಸ್ಲೋ ಇರಲಿ. ಸ್ಲೋ ಇಟ್ಟು ನಿಧಾನ ಕೈಯಾಡಿಸಬೇಕು. ಫುಲ್ ಎಣ್ಣೆ ಕಲರೇ ಚೇಂಜ್ ಆಗಿದೆ. ಇಷ್ಟಾಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಇಲ್ಲಾಗಿದೆ. ಇದನ್ನು ಒಂದು ಬಟ್ಟೆ ಹಿಡ್ಕೊಂಡು, ನಾನಿಲ್ಲಿ ಒಂದು ಬಟ್ಟೆ ಹಿಡ್ಕೊಂಡು ಸೋಸ್ತಿದ್ದೇನೆ.
ಎಣ್ಣೆ ಚಪ್ಪೆ ಆದ ಮೇಲೆ, ಕುದಿಸಿಟ್ಟ ಚಪ್ಪೆ ಆದ ಮೇಲೆ ಅದನ್ನು ಸೋಯಿಸಿ ಒಂದು ಗ್ಲಾಸ್ ಬಾಟ್ಲಿಗೆ ಹಾಕಬೇಕು. ಗ್ಲಾಸ್ ಬಾಟ್ಲಿ ತೊಗೊಂಡಿದ್ದೇನೆ, ಅದಕ್ಕೆ ಹಾಕಿರ್ತೇನೆ. ನೋಡಿ, ಈ ಥರ ಸ್ವಲ್ಪ ಡಾರ್ಕ್ ಗ್ರೀನ್ ಆಗಿದೆ, ಸ್ವಲ್ಪ ಆಗಿದೆ, ನಾನು ಸ್ವಲ್ಪ ಮಾಡಿದ್ದು. ಚಂದ ಮಾಡಿ ತಲೆಗೆಲ್ಲ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು.